ಸತಾಯಿಸ್ಬಾರ್ದು, ನಾವು ಶಿಸ್ತಾಗಿರ್ಬೇಕು. ಮೊದ್ನೆ ತೀರಾ ಇದ್ ಮಾಡಿದ್ರೆ ಯಾವಾಗ ಸಾಯ್ತಾಳೆ ಮುತ್ಕಿ ಅನ್ನಿಸ್ಕೋಬ್ಯಾಡ್ದು.
ಹಾ. ಬಂದಿದ್ರಿ
ಅಲ್ಲ, ನಾನ್ ಸತ್ರೆ ಬಂದು ಒಂದ್ ಇಡೀ ಮಣ್ಣು ಕೊಟ್ರಿ, ಇಲ್ಲೇ ಅಲ್ಲ.
ಅಲ್ಲ, ಭದ್ರಾವತಿಲಿ ಎಲ್ಲಿ ಮನೆ ಮಾಡಿದ್ರಿ?
ಭದ್ರಾವತಿಲಿ ಅಲ್ಲೊಂದು ಹಳ್ಳಿ ಇತ್ತು, ದೊಡ್ಡಗೊಪ್ಪನಹಳ್ಳಿ ಅಂತ, ಡಿ ಜೆ ಹಳ್ಳಿ ಅಂತ,
ಹಾ, ಅಲ್ಲೇ ಅಲ್ಲೇ. ಹಾ, ಎಲ್ಲಿ?
ಡಿ ಜೆ ಹಳ್ಳಿ ಅಂತ ದೊಡ್ಡಗೊಪ್ಪನಹಳ್ಳಿ.
ಓ, ಅಲ್ಲೊಂದು ಡಿ ಜೆ ಹಳ್ಳಿ ಅಲ್ಲೊಂದಿತ್ತ?
ಹಾ, ಈ ಊರಲ್ಲಿ ಇರೋದೇ ಬೇಡ ನನ್ಗೆ.
ಹಾ.
ನನ್ ಎಮ್ಮೆ ಕಟ್ಕೊ, ಎಮ್ಮೆ ತಗೋ. ತಂಗಿ ಇದ್ಲಲ್ಲ ಅಲ್ಲಿ ಬಳಗರಮ್ಮ, ಸ್ವಂತ ತಂಗಿ ಅಲ್ಲ.
ಹ್ಮ್ ಹ್ಮ್
ನನ್ನ ತಂಗಿ ಇರೋ ಜಾಗದಲ್ಲೇ ನಾನು ಹೋಗಿರ್ತೀನಿ ಅಂತೇಳಿ ರಾತ್ರಿ ರಾತ್ರಿನೇ ಊಟ ಮೊಸರನ್ನ ಕಟ್ಕೊಂಡು ಒಂದು ಪಾತ್ರೆಯಲ್ಲಿ ಹೆಗಲ್ ಮೇಲೆ ಹಾಕೊಂಡು ಎಮ್ಮೆ ಹೊಡ್ಕೊಂಡು ಬಂದಿದ್ದೆ.
ಹ್ಮ್ ನೀವು ಬರ್ಲಿಲ್ಲ?
ನಾನು ಬರ್ಲಿಲ್ಲ, ಒಬ್ರೇ ಬಂದ್ರು.
ಒಬ್ರೇ ಬಂದ್ಬಿಟ್ಟು ಯಾರವರು? ಎಷ್ಟ್ ದಿವ್ಸಕ್ಕೆ ಬಂದ್ರಂತೆ?
ಐದಾರು ದಿವ್ಸಕ್ಕೆ ಬಂದ್ರಂತೆ. ಎಲ್ಲೆಲ್ಲೋ ಇದ್ದು ಎಲ್ಲೆಲ್ಲೋ ಮಾಡಿ ಹೆಂಗ್ ಹೊಡ್ಕೊಂಡ್ ಬಂದ್ರು ಬಂದ್ರು ಏನ್ ಮಾಡ್ಕೊಂಡ್ರು ಐದೆಮ್ಮೆ
ಎಮ್ಮೆಗಳು ಹೆಂಗ ಹಗ್ಗ ಹಾಕೊಂಡಿದ್ದ? ಹಗ್ಗ ಹಾಕ ಕಟ್ಕೊಂಡಿದ್ರನ? ಕರಗಳಿತ್ತ ಎಲ್ಲ ದೊಡ್ಡ ದೊಡ್ಡವೆಲ್ಲ?
ಎಲ್ಲ ಗಬ್ಬ ಇದು ಅಂತ ಹಿಂದೆ ಬಂದು ಬುತ್ತಿ ಕಟ್ಕೊಂಡು ಹೆಗಲ್ ನಾವು ಬಂದಿದ್ದು
ಐದು ಎಮ್ಮೆನೂ ತಗೊಂಡು ಇಲ್ಲಿಗೆ ಬಂದ್ರು. ಹ್ಮ್
ಪಾತ್ರೆಯಲ್ಲಿ ಹಾಕೊಂಡು ಅನ್ನ ಮೊಸರನ್ನ ಅಳಸಲ್ಲ ಕೊಟ್ಟೆ ಅಂತಂದು ಬ್ಯಾ ನಾನ್ ಗೊಳೋ ಅಂತ.
ಹ್ಮ್ ಹ್ಮ್ ಹ್ಮ್
ನನ್ನ ಊರಲ್ಲಿ ಗಂಗಣ್ಣ ಅಂತ ಇದ್ದಾರೆ, ಆ ಊರ್ ಊರೇ ಕೊಂಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇವತ್ತು ನಾನು ಹೋದ್ರೆ
ಹ್ಮ್
ಅಡಿಕೆ ತೋಟ ಗೀಟ ಸುಮಾರು ಇದೆ ಅಲ್ಲಿ.
ಹ್ಮ್
ಸುಮಾರು ಒಂದು ಐದು ಕೆ ಜಿ ಅಷ್ಟು ಅಡಿಕೆ ಕೊಡ್ತಾರೆ, ಒಂದ್ ಎರಡ್ ಸಾವಿರ ರೂಪಾಯಿ ಒಂದ್ ಸಾವಿರ ರೂಪಾಯಿ ಕೈಲಿ ಇದ್ದಷ್ಟು ಕೊಡ್ತಾರೆ.
ಹ್ಮ್
ಆ
ನಿಮ್ ಜಾಗ ಯಾರಿಗೆ ಕೊಟ್ರಿ ಆಮೇಲೆ?
ಅಲ್ಲೇ ಪಕ್ಕದವ್ರಿಗೆ ಕೊಟ್ಬಿಟ್ರು ಬರೀ ಏಳು ಸಾವಿರಕ್ಕೆ.
ಹಾ ಹಾ. ನೀವ್ ಆಮೇಲೆ ಬಂದ ಗಂಡ ನಿಮ್ಮ ಯಜಮಾನ್ರು
ಅವರು ಅವ್ರು ಬಂದು ಒಂದ್ ಆರು ತಿಂಗಳು ತಂಗಿ ಮನೇಲೇ ಇದ್ರು. ನಾನ್
ಫೋನ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಬಂದ್ರು ಅಂತ ಹೆಂಗ್ ಗೊತ್ತಾಯ್ತು?
ಬಾ ನಾನು ಬರ್ತಾ ಹೋಗ್ತಾ ಇದ್ದೆ, ಇಂಥ ಜಾಗಕ್ಕೆ ಹೋಗ್ತೀನಿ ಅಂತ.
ಓ, ಹಾ ಹಾ.
ಆ ಅಂದ್ರೆ ನಾನ್ ಬರಲ್ಲ, ನಾನೆಲ್ಲಾರು ಇರ್ತೀನಿ ಬಾಡಿಗೆ ಮನೇಲಿ, ಮನೆ ಮಾರ್ಕೊಂಡಿದ್ದೀರಲ್ಲ ನೀವು, ಮಾರೇ ಬಂದ್ಬಿಟ್ರು.
ಓ, ಮನೆ ಮಾರೇ ಬಂದ್ಬಿಟ್ರ ಅವರು? ಹಾ
ಮಾರ್ಕೊಂಡಿದ್ದೀರಲ್ಲ, ನಾನು ಬಾಡಿಗೆ ಮನೇಲಿ ಇರ್ತೀನಿ. ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ಈ ಕಾಡ ಇತ್ತಲ್ಲಪ್ಪ ಅವಾಗ ಇದು, ಈ ಕಾಡನ್ನ ನಾನು ಹೆಂಗ್ ಜೀವನ ಮಾಡ್ಲಿ ಅಂತ ನಾನು, ನೀ ಇಷ್ಟ ಬಂದ್ರೆ ಇರು, ಇಲ್ಲ ಇಲ್ಲ, ನನ್ ನನ್ನ ಮಕ್ಳು ಸಣ್ಣ ಸಣ್ಣವ್ರು ಇಲ್ಲ, ಅವನ್ನೆಲ್ಲ ಪತ್ತನೇ ಇಲ್ಲ.
ಹಾ ಹಾ. ದೊಡ್ಡ ಮಗ ಇದಾನ ಈಗ?
ಅಲ್ಲಿ ಹದಿನೈದು ವರ್ಷ ಆಯ್ತು ಅವ್ನ ಮಾತಾಡ್ಬೋದು ಏಳು ಸತ್ನ ಇಲ್ಲ ಆ ಥರ ಹೇಳಿ ಬಂದು
ಹಾ ಹಾ ಹಾ. ಅಲ್ಲ, ನೀವ್ ಎಲ್ಲಿ ಎಡಹಳ್ಳಿಗೆ ಬಂದ್ರಿ?
ಅಂತ. ಆಮೇಲೆ ಇನ್ನೇನು
ನಿಮ್ ನಿಮ್ಮ ನಿಮ್ಮ ಯಜಮಾನ್ರ ಹೆಸರು?
ಸಮಸ್ಯೆ ಬಂದ.
ಸಮದ್ ಸಾಬ್ರು.
ಹ್ಮ್ ಎಮ್ಮೆ ಸಾಬ್ರು ಅನ್ನೋದು
ಎಮ್ಮೆ ಸಾಕಿದ್ಕೆ ಎಮ್ಮೆ ಸಾಬ್ರು ಅಂತ ಕರೆಯ. ನಿಮ್ಮಮ್ಮ ನಿಮ್ ನಿಮ್ಮ ಹೆಸರು ನಮ್ಮ?
ಜೈಬುನ್.
ಜೈಬುನ್ನು.
ಹಾ,
ಈಗ ನಿಮ್ಮ ತಂದೆ ಮನೆ ಭದ್ರಾವತಿನೇ ಇತ್ತ?
ಭದ್ರಾವತಿನೇ
ಅವ್ರೇನ್ ಕೆಲಸ ಮಾಡ್ಕೊಂಡಿದ್ರು?
ಅವ್ರದೇ ಕಂಪ್ನಿ ಕೆಲಸ ಇದ್ರು. ಒಬ್ಬನೇ ಹಾ, ಅವರು ಹೋಗಾಗ ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು.
ಭದ್ರಾವತಿ ಫ್ಯಾಕ್ಟ್ರಿ ಇದ್ರ? ಹಾ
ನಾವು ನಾಲ್ಕು ಜನ ಅಕ್ಕ ತಂಗಿಯರು,
ಹಾ. ಗಂಡ್ ಮಕ್ಳಿಲ್ಲ?
ಒಬ್ನೇ ಅವನು ಅವನು ಹೋಗಿ ಐದು ವರ್ಷ ಆಯ್ತು.
ಯಾಕ್ ಅವ್ರ ಮಕ್ಳೆಲ್ಲ ಇದಾರ?
ಅವನಿಗೂ ಒಬ್ನೇ ಮಗ, ಭದ್ರಾವತಿಲೇ
ಎಲ್ಲಿದ್ದಾರೆ ಅವರು?
ಹಾ, ಹೆಣ್ಮಕ್ಳು ನೀವು ದೊಡ್ಡವರ?
ಆ ಹೆಣ್ಮಕ್ಳು ನಾಲ್ಕು ಜನ ನಾವು ಅಕ್ಕ ತಂಗಿಯರಲ್ಲಿ, ನಾನೇ ದೊಡ್ಡವಳು.
ನೀವೇ? ಹಾ, ಎರಡನೇರು ಯಾರು?
ಎರಡನೇ ಹಾದಿ ಬಿಸಿನಲ್ಲಿ ಒಬ್ರು ಇದ್ದಾರೆ.
ಹೌದಾ?
ಹಾ, ಅವಳು ಒಬ್ಳು, ಅವಳಕ್ಕಿಂತ ಚಂಗಿರಿಲೊಬ್ಳು, ಇವಳ ಕಡೆಯವಳು ಇವರು.
ಹಾ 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 ಕಡೆಯವರು. ಹಾ, ಈಗ ಸಮ ಸಮದ್ ಸಾಬ್ರು ಸ್ವಂತ ಊರು ಯಾವುದು?
ಇವಾಗ ಆ ಸ್ವಂತ ಯಾವ್ದೋ ಮಗನೇ ಅಂತದೋ ಬೊಂಬ್ರಳ್ಳಿನೋ ಏನೋ ಅಂತಾರಪ್ಪ, ನನಗೆ ಗೊತ್ತಿಲ್ಲ.
ಸಮದ್ ಸಾಬ್ರು ನಿಮ್ಮ ಯಜಮಾನ್ರು?
ಆ ಊರಲ್ಲಿ ಬಂದು ಇದ್ದು ಮನೆಗೇನೆ ಇತ್ತು,
ಹಾ, ಅವರು ತಂದೆ ಆನಂದಪುರದಾಗೆಲ್ಲ ಇದ್ರಾ?
ಅನಂತಪುರದಲ್ಲಿ ಇರ್ಲಿಲ್ಲ.
ಹಾ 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 ಹಾ
ಅವರು ಸತ್ತ ಸಾಬ್ರು ಅಂತ ಗೊತ್ತಾ?
ಹೌದು, ಸತ್ತರ್ ಸಾಬ್ರು.
ಅವರು ಸೋದ್ರ ಮಾವ ಅಂತ ನಮ್ಮ ಯಜಮಾನ್ರಿಗೆ, ಆ ತಮ್ಮನ.
ಓ, ತಾಯಿ ಅಣ್ಣನ ತಮ್ಮನ ಇರ್ಬೇಕು. ಓ, ಸತ್ತರ್ ಸಾಬ್ರು ನಮ್ಮ ಊರವರೇ ಅಂದ್ರು ಬಿಡಿ.
ಆ ಹೌದ್ರಲ್ಲ, ಹಾ ಹಾ ಅವರು ಆ ಪರಿಚಯದ ಮೇಲೆ ಇಲ್ಲಿಗೆ ಬಂದಿದ್ದೀವರು.
ವಾನಂಬಾಡಿ, ತಮಿಳ್ನಾಡು ವಾನಂಬಾಡಿ. ಹಾ ಹಾ ಹಾ. ಈಗ ವಯಸ್ಸು ಎಷ್ಟಮ್ಮ ನಿಮಗೆ
ಏನೋ ಮಗನ, ನಾನು ಎಷ್ಟು ಅಂದಾಜು ಗೊತ್ತಿಲ್ಲ ನನಗೆ, ನನಗೆ ಇಲ್ಲ ಹೆಬ್ಬಟ್ಟು.
ಅಂದಾಜು? ಶಾಲೆಗೂ ಹೋಗ್ಲಿಲ್ಲ. ಹಾ ಹಾ ಹಾ. ಈಗ ಇಬ್ರು ಗಂಡು ಮಕ್ಕಳು ನಿಮ್ಗೆ ಈಗ ಇಬ್ರು ಇದ್ದಾರೆ ಈಗ ಅಲ್ವಾ?
ಹಾ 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 ಹಾ
ಮುನ್ನ ದೊಡ್ಡವನು ಗಾರೆ ಕೆಲಸ ಮಾಡ್ತಾನ, ಚೆನ್ನಾಗಿ ದುಡಿಯೋ ಮಾಡ್ತಾ ಇದ್ದಾನ?
ಹಾ ಚೆನ್ನಾಗಿ.
ಹಾ, ಈಗ ಒಟ್ಟಿಗೆ ಅಣ್ಣ ತಮ್ಮ ಒಟ್ಟಿಗೆ ಇದ್ದಾರ, ಬೇರೆ ಬೇರೆ ಇದಾರಲ್ಲ?
ಇಲ್ಲಪ್ಪ, ಬೇರೆ ಬೇರೆ. ಈಗಿನ ಕಾಲದಲ್ಲಿ ಒಟ್ಟಿಗಿರ್ತಾರೆ ನಮ್ಮ ಮಗನೇ
ಹಾ, ಮುನ್ನ ಮತ್ತೆ ಇನ್ನೊಬ್ಬ ಸಣ್ಣವನು ಸಾಜು.
ಸಾಜು.
ಸಾಜು ಲಾರಿ ಇಟ್ಕೊಂಡ್ಯಾನ?
ಹಾಂ,
ಈಗ ನೀವ್ ಯಾರ ಮನೇಲಿ ಇರ್ತೀರಿ?
ನಾನು ಜಾಸ್ತಿ ದೊಡ್ಡ ಮನೇಲೆ ಸ್ವಲ್ಪ ಅಭ್ಯಾಸ ನನಗೆ.
ಹಾ ಹಾ
ಅಲ್ಲಿ ಏನೋ ಮಟನ್ ಗಿಟನ್ ತಂದ್ರೆ ಕರೀತಾನೆ ಊಟಕ್ಕೆ, ಹೋಗ್ತೀನಿ.
ಹಾ ಹಾ.
ಅದೇ ಅಂತ ಸ್ವಲ್ಪ ಸಾರು ಕೊಟ್ರೆ ಇಲ್ಲೇ ಊಟ ಮಾಡ್ತೀನಿ ಅಂತ ಇಸ್ಕೊಂಡು ಊಟ ಮಾಡ್ತೀನಿ.
ಅದೇ ಸೊಸೆದಿರು ಚೆನ್ನಾಗ್ ನೋಡ್ಕೊಂತಾರಲ್ಲ, ಅದೇ ಸಾಕು, ಇನ್ನೇನ್ ಬೇಕು ಅಲ್ವಾ?
ಹಾ, ನೋಡ್ಕೊತಾರೆ ಅಷ್ಟೆ. ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾರೆ.
ಈಗ ನಿಮ್ಗೆ ಈಗ ಮಾತ್ರೆ ಅಂತೆಲ್ಲ ಎಷ್ಟು ತಿಂಗಳಿಗೆ ಎಷ್ಟು ಖರ್ಚಿದೆ?
ತಿಂಗಳು ನನ್ ತಿಂಗಳಿಗೆ ಆರ್ನೂರು ರೂಪಾಯಿ ಮಾತ್ರೆ ಬೇಕು ಮಗು.
ಯಾವ್ಯಾವ ಅದು ಬಿ ಪಿ ಶುಗರಾ?
ಹಾ, ಶುಗರು, ಬಿ ಪಿ, ಎದೆ ನೋವು ಬಂದಿತ್ತು.
ಹಾ ಹಾ, ಆರ್ನೂರು ರೂಪಾಯಿ ನಿಮಗೆ ಬೇಕು. ಈ ಆರ್ನೂರು ರೂಪಾಯಿ ಯಾರು ಕೊಡ್ತಾರೆ?
ಬೇಕು ಕೊಡ್ತಾರೆ. ಅವನು ಅದೇ ಮಾತ್ರೆ ಇಲ್ಲ ಕಣ ಅಂದ್ರೆ ಅವನೊಂದು ಐನೂರು ರೂಪಾಯಿ ಕೊಡ್ತಾನೆ. ನಾನು ಜಾಸ್ತಿ ಒಬ್ಬನಿಗೆ ಕೇಳಲ್ಲ, ಯಾಕೆಂದ್ರೆ ನಾನು ಒಬ್ನೇನಾ ಅಂತ ಮನ್ಸ್ ಆಗ್ಬಾರ್ದು.
ಹಾ, ಒಬ್ರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ. ಹಾ, ಅವನ ಹತ್ರನೂ ಕೇಳ್ತೀರಿ ಸ್ವಲ್ಪ, ಇವ್ರ ಹತ್ರ ಸ್ವಲ್ಪ ಎಷ್ಟು.
ಇವನ ಹತ್ರನೂ ಏ ಮಾತ್ರನೇ ಇಲ್ಲ, ನಾನು ಹೋಗ್ಲಿ ಬಿಡಮ್ಮ, ನಾನು ತಂದ್ಕೊಡ್ತೀನಿ, ನಮ್ ಸ್ವಲ್ಪ ಹಿಡಿ ಸೊಸೆ ಒಳ್ಳೆ.
ಹಾ, ಅವ್ರ ಮಾತ್ರೆ ತಂದು ಬಿಡ್ತಾರೆ, ತಿಂಗಳಿಗೆ ಬೇಕಾಗಿದ್ ಮಾತ್ರೆ ತಂದು ಕೊಟ್ಬಿಡ್ತಾರ?
ಆ ಅದು ಇದು ಇದಕ್ಕೆ ಅರುಣ್ ಕುಮಾರ್ ಆ ಶಾಪ್ಗೆ ಹೋಗ್ಬೇಕು. ಆ ಮಾತ್ರೆ ಅವರೇ ಹೋಗ್ತಾರಪ್ಪ, ನನ್ ಕೈ ಹೋಗಕ್ಕಾಗಲ್ಲ.
ನೀವೇ ಹೋಗ್ಬೇಕಾ ಅವರೇ ಹೋಗ್ತಾರ? ಹಾ, ಹೋಗಿ ಮಾತ್ರೆ ತಂದು ಕೊಡ್ತಾರೆ. ಯಾರು? ಸೊಸೆ ಮತ್ತೆ ಅಳಿಯ ಮಗ ಮಗನ ಸೊಸೆನ?
ತರ್ತಾರೆ ದೊಡ್ಡ ಹೆಂಗಸೇ ತಂದು ಕೊಡ್ತಾರೆ ನನ್ಗೆ.
ಸೊಸೆನೇ ತಂದು ಕೊಡ್ತಾರೆ.
ಹಾ, ಅವಳು ತಂದು
ಸಣ್ಣ ಮಗನ ಹೆಂಡತಿನೂ ತಂದು ಕೊಡ್ತಿದ್ದ? ಹಾ ಹಾ.
ಅಂದ್ರೆ ಆ ನನ್ಗೆ ಸಾವಿರದ ರೂಪಾಯಿ, ಸಾವಿರದ ಇನ್ನೂರು.
ಆಮೇಲೆ ನಿಮ್ಗೆ ಸರ್ಕಾರದಿಂದ ಏನ್ ಬರುತ್ತೆ? ಸರ್ಕಾರದಿಂದ ಏನ್ ಕೊಡ್ತಾರೆ? ಮತ್ತೆ ಮನೆ ಕುಟುಂಬದ ಯಜಮಾನ್ತಿ ಅಂತ ಎರಡ್ ಸಾವಿರ ಬರುತ್ತಂದ್ರಲ್ಲ ಅದು?
ಅದು ಅವ್ರದ್ದು ಅವ್ರು ಬರ್ಸ್ಕೊಂಡಿದ್ದಾರೆ ಸೊಸೆ, ಹಿರಿ ಸೊಸೆ.
ಹೌದು, ಅವ್ರು ಬರ್ಕೊಂಡಿದ್ದಾರೆ.
ಹಾ
ಸಣ್ಣ ಸೊಸೆ ಸಣ್ಣ ಸೊಸೆ ಬರ್ಕೊಂಡಿದ್ದಾರೆ.
ಹಾ, ಅವ್ರವ್ರ ಬೇರೆ ಮಾಡ್ಕೊಂಡ್ರೆ ನನ್ನ ಇಂದಿರಾ ಗಾಂಧಿ ದುಡ್ಡು
ನಿಮ್ ನಿಮ್ಮ ಅಲ್ಲ, ನೀವು ಬರ್ಬೇಕಿತ್ತಲ್ಲ ಅದು ಸಹ ಎರಡ್ ಸಾವಿರ ರೂಪಾಯಿ.
ಇಲ್ಲಪ್ಪ, ನನ್ಗಿಲ್ಲ.
ಹಾ
ನನಗೆ ಮಾತ್ರ ಸಾವಿರದ ಇನ್ನೂರು.
ಹಾ, ಏನ್ ಮಾಡ್ತೀರಿ ಸಾವಿರದ ಇನ್ನೂರು ರೂಪಾಯಿ
ಅದೇ ನಾನು ಏನಾದ್ರು ಅದೇ ಅಡಿಗೆ ಅದು ಇದು ಇನ್ನೇ ಮಕ್ಳಿಗೆ ಏನಾದ್ರು.
ಮೊಮ್ಮಕ್ಳಿಗೆ? ಹಾ, ನೀವು ದಿನ ಎಲ್ಲರಿಗೆ ಎಷ್ಟು ರೂಪಾಯಿ ಬೇಕು?
ಅಯ್ಯೋ ಮೊನ್ನೆ ಊಟ ಇದ್ದರು ಅಷ್ಟೇ, ತಿಂಗಳ ವಾರಕ್ಕೆ ಇಲ್ಲ ಅಂದ್ರೆ ಒಂದು ನೂರೈವತ್ತು ರೂಪಾಯಿ, ಐವತ್ತು ರೂಪಾಯಿ ಎಲೆ ಬೇಕು.
ಹಾ, ಐವತ್ತು ರೂಪಾಯಿ ಎಲೆ. ಹಾ, ಅಡಿಕೆ ಎಷ್ಟು ಬೇಕು?
ಅಡಿಕೆ ಬೇಕು ಒಂದ ಕಾಲು ಕೆ ಜಿಗೆ ಜಾಸ್ತಿ ಆಗುತ್ತೆ, ಕಾಲು ಕೆ ಜಿಗೆ ಒಂದಿಷ್ಟು ಉಳಿತೈತೆ.
ಹಾ, ಎಷ್ಟು ಕಾಲ್ ಕೆಜಿ?
ನೂರು ರೂಪಾಯಿ ಅಡಿಕೆ.
ನೂರು ರೂಪಾಯಿ ಅಡಿಕೆ ಬೇಕು, ಐವತ್ತು ರೂಪಾಯಿ ಎಲೆ ಬೇಕು, ತಂಬಾಕು ಬೇಕಾ?
ಓ ಎಲೆ ಬೇಕು. ತಂಬಾಕೇನು ಜಾಸ್ತಿ ಇಲ್ಲ, ಒಂದು ಇಪ್ಪತ್ತು ರೂಪಾಯಿ ದಾಟ ಸಾಕು.
ನೂರ ಎಪ್ಪತ್ತು ರೂಪಾಯಿ ವಾರದ ಖರ್ಚೈತಿ.
ಓ ಅದು ನಾನು ಊಟ ಜಾಸ್ತಿ, ಇನ್ನೂ ನಾನು ತಿಂಡಿ ತಿಂದಿಲ್ಲ ಮೊನ್ನೆ.
ಹಾ,
ಪಾತ್ರೆ ಕೊಟ್ಟರು ಒಂಚೂರು, ಅವ್ರಿಗೂ ತೊಳಿಯೇನಲ್ಲ, ಮನೇಲಿ ಎಲ್ಲ ಗುಡ್ಡೆ ಹಾಕ್ತಾರಲ್ಲ, ಕುಂತ್ಕೊಂಡು ತೊಳೆದು ಕೊಟ್ಟೆ, ಮಖ ತೊಳ್ಕೊಂಡೆ.
ಎಲ್ಲಿ ಮನೆಲ್ಲ? ಹಾ ಹಾ
ನಮ್ ದೊಡ್ಡ ಸೊಸೆಗೆ ಹೇಳ್ದೆ, ಇನ್ಯಾರಿಗೂ ಹೇಳಿಲ್ಲ, ಅಣ್ಣ ಈ ತರ ನನ್ ಸಿಕ್ಕಿತ್ತು ಕಣೆ, ನಾನು ಹಿಂಗಂದೈತೆ, ನಾನು ಹೋಗಿ ಬರ್ತೀನಿ ಅಂತ.
ಹಾ ಹಾ
ತಿಂಡಿ ತಿಂದು ಹೋಗ್ರಿ, ರೊಟ್ಟಿ ಗಟ್ಟಿ ಆಗ್ತೈತೆ ಅಂದ್ಲು.
ಹಾ ಹಾ.
ಬಂದು ತಿಂತೀನಿ ಅಂತ ಅಂದ್ರೆ ಸೀದಾ ಬರ್ತಾ ಇದ್ದೆ.
ಇಲ್ಲಿ ಚಾ ಕುಡಿದ್ರ ನಮ್ಮಲ್ಲಿ?
ಅವ್ರು ಕುಡ್ದೆ.
ಹಾ
ಈಗ ಹೋಗಿ ರೊಟ್ಟಿ ಒಂದ್ ರೊಟ್ಟಿ ಸಾರಲ್ಲಿ ಹೆಚ್ಕೊಂಡು ಹಲ್ಲಿಲ್ವಲ್ಲ, ಹಿಂಗ್ ಕಿವುಚ್ಕೊಂಡು ಕಿವುಚ್ಕೊಂಡು ಒಂದು ಒಂದು ಅರ್ಧ ರೊಟ್ಟಿ ತಿಂದ್ರೆ ರಾತ್ರಿ ಹತ್ತು ಗಂಟೆಗೆ ಬೇಡ.
ಹಾ, ಅಲ್ಲಿ ತನಕ ಊಟನೂ ಬೇಡ. ಹಾ, ಈಗ ಎಲ್ಲರಿಗೆಲ್ಲ ದುಡ್ಡು ಯಾಕೆ ಕೊಡ್ತಾರೆ?
ಎಲ್ಲ ಅದು ಬರುತ್ತಲ್ಲ ನನ್ಗೆ ತಿಂಗ ತಿಂಗಳಿಗೆ.
ಆ ಸಾವಿರದ ಇನ್ನೂರು ರೂಪಾಯಿ ತರ್ತೀರಿ.
ಅದೇ ಇಲ್ಲ, ಅವ್ರು ಯಾವ ಕೇಳಲ್ಲ ನಾನು.
ಮಗರು ತಂದು ಕೊಡಲ್ಲೇನ ಎಲ್ಲಡಿಕೆ? ಹಾ
ಎಲ್ಲ ಸತಾಸ್ಬಾರ್ದು, ನಾವು ಶಿಸ್ತಾಗಿರ್ಬೇಕು. ಮೊದ್ನೆ ತೀರಾ ಇದ್ ಮಾಡಿದ್ರೆ ಯಾವಾಗ ಸಾಯ್ತಾಳೆ ಮುತ್ತಿಗೆ ಅನ್ನಿಸ್ಕೋಬ್ಯಾಡ್ದು.
ಹಾ. ಈಗ ನಮ್ಮ ಇವ್ರು ನಿಮ್ ತಂಗಿ ಗಂಡಂಗೆ ಹುಷಾರಿಲ್ಲ ಈಗ.
ಹಾ,
ಅವರು ಎಂತ ಸಾಬ್ರು ಅವರು?
ಅಜೀ ಸಾಬ್.
ಭದ್ರಾವತಿ ಸಾಬ್ರು ಅಂತಿದ್ವಿ ನಾವು, ಅಜೀತ್ ಸಾಬ್ರು.
ಹಾ ಹಾ, ಹಂಗೆ ಇದಾರಪ್ಪ, ಹಂಗೆ ಕೈನೂ ಅಲ್ಲಾಡಲ್ಲಂತೆ ಬಾಯಿನೂ ಅಲ್ಲಾಡಲ್ಲಂತೆ, ಹಂಗೆ ಇದ್ದೀನಿ ಅಂತ ಇದ್ದಾರೆ.
ಹ್ಮ್, ಈಗ ಏನ್ ಹೆಂಗಿದಾರಂತೆ? ಹಾ ಹಾ. ನೀವು ಮೊನ್ನೆ ಹೋದಾಗ ಏನಾದ್ರು ಕಣ್ಬಿಟ್ಟು ಮಾತಾಡಿದ್ರ?
ಆ, ಏನಿಲ್ಲಪ್ಪ, ಎಂಥದ್ದು ಇಲ್ಲ.
ಮೆಗನ್ ಆಸ್ಪತ್ರೆಯಲ್ಲಿ ಇದ್ದಾರೆ.
ಹಾ,
ಹ್ಮ್
ಆ ಥರ ನಾವು ಆ ಥರ
ಹ್ಮ್. ನೀವು ಗಂಡ ಹೆಂಡತಿ ಇಬ್ರು ನಮಗ್ ಬಾರಿ, ನನಗ್ ಬಾರಿ ಖುಷಿ. ನಮ್ಮ ಊರಲ್ಲಿ ನೀವು ನಿಮ್ದು ಜೀವನ ಮಾತ್ರ ಎಲ್ಲಾ ಜಾತಿ ಜನರ ಜೊತೆಗೂ ವಿಶ್ವಾಸ ಬೆಳೆಸ್ಕೊಂಡೇ ಬಂದಿದ್ರಿ.
ಆಗಿಲ್ಲ. ನಾನ್ ಅಲ್ಲ, ನಾನ್ ಸತ್ರೆ ಬಂದು ಒಂದ್ ಇಡೀ ಮಣ್ಣು ಕೊಟ್ರಿ, ಇಲ್ಲೇ ಅಲ್ಲ.
ಆಯ್ತಮ್ಮ, ಹೋಗ್ಬರ್ರಿ. ಹಾ.
ಹೌದು.